ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಕೇಂದ್ರ ಸಚಿವ H.D. ಕುಮಾರಸ್ವಾಮಿ ರವರ ಹುಟ್ಟುಹಬ್ಬದ ಪ್ರಯುಕ್ತ ಮಂಡ್ಯ ಜಿಲ್ಲಾ ಜೆಡಿಎಸ್ ವತಿಯಿಂದ ವಿದ್ಯಾಗಣಪತಿ ದೇವಾಲಯದಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜೆಡಿಎಸ್ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಡಿ.ರಮೇಶ್, ಮನ್ಮುಲ್ ಮಾಜಿ ಅಧ್ಯಕ್ಷರು ಹಾಗೂ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡರಾದ ಬಿ.ಆರ್. ರಾಮಚಂದ್ರು, ಮಾಜಿ ಶಾಸಕರಾದ ಜಿ.ಬಿ.ಶಿವಕುಮಾರ್, ನಗರಸಭೆ ಅಧ್ಯಕ್ಷರಾದ ಎಂ.ವಿ.ಪ್ರಕಾಶ್, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಶ್ರೀಕಂಠೇಗೌಡ, ಜೆಡಿಎಸ್ ಮುಖಂಡರಾದ ಅಬ್ಬಾಸ್ ಅಲಿ ಬೋರ, ಬಿ.ಆರ್. ಸುರೇಶ್ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಹಾಜರಿದ್ದರು.
ಅಶನೆ ಅಪಿ ತಸ್ಮಾತ್ ವಿರಾ ಸುಷದೋ ಹುವೇವೋ ವೈವರ್ಚೋ ಬಲಮೋಚೋ ನಿದತ್ತ. ಧನಂ ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯು. ಬ್ರಹ್ಮಣೇ ಸ್ವಾಹ.
ಈ ದಿನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಮಾಜಿ ಮುಖ್ಯಮಂತ್ರಿಗಳು ಆದಂಥ ಹಾಗೂ ಕೇಂದ್ರದ ಸಚಿವರು ಆದಂಥ ಕುಮಾರಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಮಂಡ್ಯ ಜಿಲ್ಲೆಯ ಜೆ ಡಿ ಎಸ್ ಅಧ್ಯಕ್ಷರಾದಂಥ ರಮೇಶ್ ಅಣ್ಣವರು ಹಾಗೂ ನಮ್ಮ ಮಾಜಿ ಸದಸ್ಯರಾದಂಥ ಕೆ ಟಿ ಶ್ರೀಕಂಠೇಗೌಡರು ಹಾಗೂ ನಮ್ಮ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದಂಥ ಮಂಜುಳಾ, ನಮ್ಮ ಜನಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಸಿಕ್ಕಿ ಅವರಿಗೆ ಆರೋಗ್ಯ ಆಯುಸ್ಸನ್ನು ಕೊಟ್ಟು ದೇವರು ಭಗವಂತ ಕಾಪಾಡಲಿ ಅಂತೇಳಿ ನಮ್ಮ ಎಲ್ಲ ಜಿಲ್ಲೆಯ ಮಂಡ್ಯ ಜೆ ಡಿ ಎಸ್ ಕಾರ್ಯಕರ್ತರು, ಮುಖಂಡರು ಎಲ್ಲ ಸೇರಿ ಪೂಜೆ ಸಲ್ಲಿಸಿದ್ವಿ, ದೇವರಲ್ಲಿ ಪ್ರಾರ್ಥನೆ ಮಾಡಿದ್ವಿ. ಮುಂದೊಂದು ದಿವಸ ಜನರಿಗೆ ಸೇವೆ ಮಾಡುವಂಥ ಅವಕಾಶವನ್ನು ದೇವರು ಕೊಡಲಿ ಅವರಿಗೆ ಅಂತ ಹೇಳ್ತಾ ನಿಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ಕುಮಾರಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಕುಮಾರಣ್ಣ ಅವ್ರದ್ದು ಹುಟ್ಟಿದ ಹಬ್ಬ. ಇವತ್ತು ಅವರು ಬಡವರ ಬಂಧು, ರೈತಾಪಿ ಜನರ ಬಂಧು, ಈ ಮಂಡ್ಯ ಜಿಲ್ಲೆದ ಆಶಾಕಿರಣ ಆಗಿ ಇವತ್ತು ಅವ್ರನ್ನ ದೇವರು ಆಯುಸ್ಸು ಆರೋಗ್ಯ ಕೊಡಲಿ ಅಂತ ನಾವೆಲ್ಲ ದೇವಸ್ಥಾನಕ್ಕೆ, ಗಣಪತಿ ದೇವಸ್ಥಾನಕ್ಕೆ ಬಂದು ಅವ್ರ ಪರವಾಗಿ ಪೂಜೆನ ಮಾಡಿಸಿ, ಇದು ಸಾಮಾನ್ಯ ಪೂಜೆನ ನಾವು ನಡೆಸಿದ್ದೀವಿ. ಯಾಕಂದರೆ ಸನ್ಮಾನ್ಯ ನಮ್ಮ ಜಿಲ್ಲೆದ ಎಸ್ ಎಂ ಕೃಷ್ಣ ಅವರ ಸಾವಿಂದ ಆಗಿರೋದ್ರಿಂದ ಅಬೂರು ಅದ್ಧೂರಿಯಾಗಿ ವಿಶೇಷವಾಗಿ ಜಾಸ್ತಿ ಮಾಡೋಕ್ಕೆ ಇಲ್ಲಿ ಅವರು ಹುಟ್ಟಿದ ಹಬ್ಬನ ಮಾಡೋಕ್ಕಾಗೋದ್ರಿಂದ ನಾವು ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಎಲ್ಲ ಆಸ್ಪತ್ರೆಗಳಿಗೆ ಹೋಗಿ ಅವ್ರ ಪರವಾಗಿ ಹಣ್ಣು ಹಂಪಲನ್ನು ಹಂಚಿ ಅವತ್ತು ಇವತ್ತು ಅವ್ರದ್ದು ಹುಟ್ಟಿದ ಹಬ್ಬನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ದೇವರಿಂದ ಅದೇ ಪ್ರಾರ್ಥನೆ, ದೇವರು ಈ ಜಿಲ್ಲೆದ ಎಲ್ಲ ರೈತಾಪಿ ಜನಕ್ಕೆ, ಬಡವರು ಬಂಧುರಿಗೆ, ಎಲ್ಲ ಜನರಿಗೆ ಆರೋಗ್ಯ ಆಶೀರ್ವಾದ ಕುಮಾರಸ್ವಾಮಿ ಜೊತೆಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾ ಇವ- ಇವತ್ತು ಈ ಸಂದರ್ಭದಲ್ಲಿ ಅವ್ರಿಗೆ ಶುಭಾಶಯಗಳು.
ನಾಯಕರು, ಕೇಂದ್ರ ಬೃಹತ್ ಕೈಗಾರಿಕಾ ಮತ್ತು ಉಕ್ಕು ಖಾತಾ ಸಚಿವರು ಹಾಗೂ ರಾಜ್ಯ ಜಾತ್ಯತೀತ ಜನತಾದಳದ ಅಧ್ಯಕ್ಷರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣವರ ಜನ್ಮದಿನ. ಆ ಕಾರಣಕ್ಕಾಗಿ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ನಮ್ಮ ರಾಮಚಂದ್ರ ಅವರು, ಅಬ್ಬಾಸ್ ಅಲಿ ಬೋರ ಅವರು, ಈ ಮಹಿಳಾ ಅಧ್ಯಕ್ಷರಾದಂಥ ಮಂಜುಳಾ ಮೇಡಮ್ ಇವರೆಲ್ಲರ ನೇತೃತ್ವದಲ್ಲಿ ಜಿ ಬಿ ಶಿವಕುಮಾರ್ ಅವರು ಹಿರಿಯ ಶಾಸಕರು ಮತ್ತೆಲ್ಲ ಮುಖಂಡರು ಕಾರ್ಯಕರ್ತರ ನೇತೃತ್ವದಲ್ಲಿ ಇವತ್ತು ಗಣೇಶನಿಗೆ ಪೂಜೆಯನ್ನು ಸಲ್ಲಿಸಿ ಅವರಿಗೆ ಸಕಲ ಯಶಸ್ಸು ಸಿಗಲಿ ಹಾಗೆ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಮತ್ತು ಇಡೀ ನಮ್ಮ ಕಾರ್ಯಕರ್ತ ಸಮುದಾಯಕ್ಕೆ ಮತ್ತು ಪಕ್ಷಕ್ಕೆ ಒಳಿತಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ವಿಶೇಷವಾಗಿ ಕುಮಾರಣ್ಣವರಿಗೆ ಇನ್ನೂ ಹೆಚ್ಚಿನ ಅವಕಾಶಗಳು ಸಿಕ್ಕಲಿ ಜನಸೇವೆ ಮಾಡಲಿಕ್ಕೆ ಮತ್ತು ನಮ್ಮ ಪಕ್ಷಕ್ಕೆ ಮತ್ತು ಕುಮಾರಣ್ಣವ್ರಿಗೆ ಎಲ್ಲ ರೀತಿಯ ಯಶಸ್ಸು ದೊರೆಯಲಿ ಹಾಗೆ ಅಂತೇಳಿ ನಿಮ್ಮ ಮೂಲಕನೂ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ರೈತಾಪಿ ಜನ.
ಅಪರೂಪದ ವ್ಯಕ್ತಿತ್ವದ ದೀನದಲಿತರ, ಬಡವರ, ವಿಶೇಷವಾಗಿ ರೈತರ ಬಾಳಿನಲ್ಲಿ ಸದಾಕಾಲ ಇರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಸನ್ಮಾನ್ಯ ಎಚ್ ಡಿ ಕುಮಾರಣ್ಣವರಿಗೆ ಅರವತ್ತೈದು ವರ್ಷಗಳು ತುಂಬಿ ಅರವತ್ತಾರನೇ ವಸಂತಕ್ಕೆ ಕಾಲಿರ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ, ಅದರಲ್ಲೂ ವಿಶೇಷವಾಗಿ ಅವರ ಕ್ಷೇತ್ರವಾದಂಥ ಮಂಡ್ಯ ಲೋಕಸಭಾ ಕ್ಷೇತ್ರದ ಎಲ್ಲ ತಾಲೂಕು ವ್ಯಾಪ್ತಿಗಳಲ್ಲಿ ಇವತ್ತು ಅವರ ಹುಟ್ಟುಹಬ್ಬವನ್ನು ಅವರೇ ಹೇಳೋ ರೀತಿಯಲ್ಲಿ ಸರಳವಾಗಿ ಮತ್ತು ಜನಮುಟ್ಟುವ ರೀತಿಯಲ್ಲಿ ಅವ್ರಿಗೆ ಒಳ್ಳೆಯದಾಗಲಿ ಅಂತೇಳಿ ಎಲ್ಲ ದೇವಸ್ಥಾನಗಳಲ್ಲಿ ಅವರ ಹೆಸರಲ್ಲಿ ಪೂಜೆಗಳನ್ನು ಮಾಡಿಸೋ ಜೊತೆಗೆ ಆಸ್ಪತ್ರೆಗಳಲ್ಲಿ ಹಣ್ಣು ಹಂಚತಕ್ಕಂಥದ್ದು ಈ ಕಾರ್ಯಕ್ರಮವನ್ನು ಇಡೀ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿರೋ ರೀತಿಯಲ್ಲಿ ಇವತ್ತು ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಭಾಗದ ಮುಖಂಡರಾದಂಥ ರಾಮಚಂದ್ರ ನೇತೃತ್ವದಲ್ಲಿ ಶ್ರೀಕಂಠೇಗೌಡರು, ಸಿದ್ದರಾಮಯ್ಯವರು, ಜಿ ಬಿ ಶಿವಕುಮಾರಣ್ಣವರು, ನಮ್ಮ ಜಿಲ್ಲಾ ಘಟಕದ ಎಲ್ಲ ಅಧ್ಯಕ್ಷರು ಸೇರಿದಂತೆ ಇವತ್ತು ಕುಮಾರಣ್ಣವರಿಗೆ ಭಗವಂತ ಆಯುಸ್ಸು ಆರೋಗ್ಯವನ್ನು ಕೊಡಲಿ, ಅವ್ರ ಸೇವೆ ಸದಾಕಾಲ ಈ ನಾಡಿಗೆ ಇರಲಿ. ಇವತ್ತು ಭಾರತ ದೇಶವನ್ನು ಪ್ರತಿನಿಧಿಸ್ತಕ್ಕಂಥ ಒಂದು ಉನ್ನತ ಖಾತೆಯಲ್ಲಿರ್ತಕ್ಕಂಥ ಅವರ ಸೇವೆ ಈ ಜಿಲ್ಲೆಗೆ, ಈ ರಾಷ್ಟ್ರಕ್ಕೆ ಸದಾಕಾಲ ಇರಲಿ. ಅವರಿಂದ ರೈತರಿಗೆ, ದೀನದಲಿತರಿಗೆ, ಬಡವರಿಗೆ ಒಳ್ಳೆಯದಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಪ್ರಾರ್ಥಿಸ್ತಾ ಅವರ ಅರವತ್ತಾರನೇ.
ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.